Chikkaballapur ಜಿಲ್ಲೆ ಬಾಗೇಪಲ್ಲಿ ಪಟ್ಟಣದಲ್ಲಿ ಭಗವಾನ್ ಶ್ರೀ ಸತ್ಯ ಸಾಯಿಬಾಬಾ ನೂರನೇ ಹುಟ್ಟುಹಬ್ಬದ ಪ್ರಯುಕ್ತ ವಿಜಯ್ ಕುಮಾರ್ ಅನ್ನದಾನ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಜಯ್ ಕುಮಾರ್ ಮಾತನಾಡಿ, ನಾವು ಸುಮಾರು ಹದಿನೈದು ವರ್ಷಗಳಿಂದ ಸತ್ಯ ಸಾಯಿಬಾಬಾ ಹುಟ್ಟುಹಬ್ಬದ ಪ್ರಯುಕ್ತ ಸಾವಿರ ಜನಕ್ಕೆ ಅನ್ನದಾನ ಮಾಡ್ಕೊಂಡು ಬರ್ತಿದ್ದೀವಿ. ಹಾಗೆ ಇನ್ಮುಂದೆ ಕೂಡ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಆಶ್ರಮದಲ್ಲಿ ಅನ್ನದಾನ ಮಾಡೋ ಶಕ್ತಿ ಇನ್ನು ಆ ದೇವರು ನನಗೆ ಕೊಡಬೇಕೆಂದು ಮಾತನಾಡಿದ ಸಂದರ್ಭ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಕರ್ನಾಟಕ ಪ್ರಜಾ ಸೇವಾ ಸಮಿತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ವೆಂಕಿ ಅವರು ಮಾತನಾಡಿ, ನಿಜವಾದ ದೇವರು ಸಾಯಿಬಾಬಾ ಇವತ್ತು ವಿದೇಶಗಳಿಂದ ಬಂದು ಉಚಿತವಾಗಿ ಚಿಕಿತ್ಸೆ ಪಡಿತಿದ್ದಾರೆ ಅಂದ್ರೆ ಅದು ಸತ್ಯ ಸಾಯಿಬಾಬಾ ಭಿಕ್ಷೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಬಾಲು ವಿಕೆಟ್, ದೀಪಕ್, ವಿಜಿ, ತೇಜಶ್ರೀ, ತನುಷ್ಕಾ ಮತ್ತು ವಿಜಯ್ ಕುಮಾರ್ ವೆಂಕಿ ಅವರು.
ಕ್ಲಿಯರ್ ನಾವು.
ಬೇಕು ಅಂತ ನಮ್ಮ ಸ್ವಾಮಿ ಯಾವಾಗಲೂ ಪ್ರೇರಣೆ ಮಾಡ್ತಾ ಇದ್ರು ಎಲ್ಲ ಕಡೆ. ಅದೇ ರೀತಿ ಸ್ವಾಮಿ ಒಂದು ಎರಡು ಮಾತು ಹೇಳ್ತಾ ಇದ್ರು. ಅವರ ಮಾತು ಲವ್ ಆಲ್ ಸರ್ವ್ ಆಲ್, ಅಂದ್ರೆ ಎಲ್ಲರನ್ನೂ ಪ್ರೀತಿಸಿ, ಎಲ್ಲರಿಗೂ ಸೇವೆ ಮಾಡಿ. ಇನ್ನೊಂದು ಮಾತು ಹೇಳ್ತಾ ಇದ್ರು, ಹೆಲ್ಪ್ ಎವರ್ ಹರ್ಟ್ ನೆವರ್ ಅಂತ. ಹೆಲ್ಪ್ ಮಾಡಿ ದಯವಿಟ್ಟು ಎಲ್ಲರಿಗೂ, ಆದರೆ ನೋವು ಮಾತ್ರ ಹರ್ಟ್ ಮಾತ್ರ ಯಾರಿಗೂ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಇದು ನಮ್ಮ ಸ್ವಾಮಿಯ ಯಾವಾಗಲೂ ಎರಡು ಮಾತು ಮಾತಾಡ್ತಾ ಇದ್ರು. ಆದ್ರಿಂದ ಇವತ್ತು ಆ, ಹಾಗೆ ಭಾಗ್ಯನಗರದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆದ್ರಿಂದ ಇವತ್ತು.
ವರದಿ ನರೇಂದ್ರ, ಎಂ ಪವರ್, ಬಾಗೇಪಲ್ಲಿ.